ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಒಂದಿಷ್ಟು ರಾಮ ಮಂದಿರದ ಬಗ್ಗೆ ಮಾತನಾಡಿದ್ದೇವೆ. ಈಗ ಲೋಕಸಭಾ ಚುನಾವಣೆ ಏಪ್ರಿಲ್ 16ರಂದು ಎಂಬ ತಾತ್ಕಾಲಿಕ ದಿನ ನಿಗದಿಯಾಗಿದೆ. ಇನ್ನು ಮುಂದೆ ರಾಜಕೀಯ ವಿಷಯವೇ ಚರ್ಚೆ, ಇದೇ ಆದ್ಯತೆ ಪಡೆಯುತ್ತದೆ. ಹೀಗಿರುವಾಗ ನಾವು ನಮ್ಮ ಬಗ್ಗೆ ಯೋಚಿಸುವುದು ಯಾವಾಗ? ಎಸ್ ವೀಕ್ಷಕರೇ, ನಾವೀಗ ಭಯಾನಕ ವರ್ತುಲದಲ್ಲಿ ಸಿಲುಕಿಕೊಂಡಿದ್ದೇವೆ. ಸಣ್ಣ ಸಣ್ಣ ಮಕ್ಕಳು ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ರಾಮ ಮಂದಿರದ ಉದ್ಘಾಟನೆಯ ದಿನವೇ ವೇದಿಕೆಯಲ್ಲೇ ಪ್ರಾಣ ಬಿಟ್ಟ ಹನುಮ ವೇಷಧಾರಿ. ಕಳೆದ ನವರಾತ್ರಿಯ ಸಂಭ್ರಮದಲ್ಲಿ ಗರ್ಭಾ ನೃತ್ಯದಲ್ಲಿ ತೊಡಗಿರುವಾಗಲೇ 10 ಮಂದಿ ಹೃದಯಾಘಾತಕ್ಕೆ ಒಳಗಾಗಿದ್ದು, ಮದುವೆಯಲ್ಲಿ ಡಾನ್ಸ್ ಮಾಡುತ್ತಲೇ ಸತ್ತವರ ಲೆಕ್ಕ ನಿಮ್ಮ ಬಳಿ ಇದ್ದಿರಬಹುದು. ಇಂತಹ ಆಕಸ್ಮಿಕ ಸಾವುಗಳ ಬಗ್ಗೆ ನೀವು ಗಂಭೀರವಾಗಿದ್ದೀರಾ? ಅಂದು ಅವರು, ಇಂದು ನಾವು ಅಥವಾ ನಮ್ಮಲ್ಲಿ ಇನ್ಯಾರಾದರೂ ಆಗಲಾರರೆ? ಈ ಗ್ಯಾರಂಟಿ ಏನಾದರೂ ನಮಗೆ ಇದೆಯಾ? ಯೋಚಿಸಿ ವೀಕ್ಷಕರೇ. ಈ ಹೃದಯಾಘಾತಗಳು ಎಷ್ಟು ಸಾಮಾನ್ಯವಾಗಿ ಇವೆ ಅಂದರೆ, ರಾಮ ಮಂದಿರದ ಉದ್ಘಾಟನೆ ದಿನವೇ ನಡೆದ ಘಟನೆ ಇದು. ರಾಮ ಮಂದಿರ ಉದ್ಘಾಟನೆಯ ಸಂಭ್ರಮದಲ್ಲಿ ಹನುಮ ಪಾತ್ರಧಾರಿಯಾಗಿ ನಟಿಸುತ್ತಿದ್ದ ವ್ಯಕ್ತಿ ವೇದಿಕೆಯಲ್ಲಿ ಹೃದಯಾಘಾತಕ್ಕೆ ಒಳಗಾಗಿ ಕುಸಿದು ಬಿದ್ದು ಸತ್ತು ಹೋಗಿದ್ದಾರೆ. ಇದು ಹರಿಯಾಣದ ಬೇವರಿ ಎಂಬಲ್ಲಿಂದ ಬಂದ video. ಹನುಮ ಪಾತ್ರಧಾರಿ ಬಿದ್ದು ಪ್ರಾಣ ಕಳೆದುಕೊಂಡಿದ್ದಾನೆ. ಇಲ್ಲಿ ಜನ ಚಪ್ಪಾಳೆ ತಡ್ತಾ ಇದ್ದಾರೆ. ಇವರು ಇದು ಕಥೆಯ ಭಾಗವೆಂದೇ ಭಾವಿಸಿದ್ದರು. ಪ್ರಾಣ ಹೋಗಿದ್ದು ಅವರಿಗೆ ಗೊತ್ತೇ ಇರಲಿಲ್ಲ. ಇಲ್ಲಿ ನೋಡಿ, 50 ವರ್ಷದ ವ್ಯಕ್ತಿ ಕಾರ್ ತೊಳೆಯುತ್ತಿದ್ದಾರೆ. ಹಾಗೆ ಅವರು ಉರುಳಿ ಬಿದ್ದು ಸತ್ತು ಹೋಗಿದ್ದಾರೆ. ಈ ಎರಡೂ ಘಟನೆಗಳು ಇತ್ತೀಚಿನ ಉದಾಹರಣೆ ಮಾತ್ರ. ಮಂಗಳೂರಿನಲ್ಲಿ ಖ್ಯಾತ ಮಹಿಳಾ ವೈದ್ಯರೊಬ್ಬರು ಆಸ್ಪತ್ರೆಯಲ್ಲಿರುವಾಗಲೇ ಬಿದ್ದು ಮರಣವನ್ನಪ್ಪಿದ್ದು ನಾವು ನೋಡಿದ್ದೇವೆ. ಇಂತಹ ಹೃದಯಾಘಾತಗಳು, ಆಕಸ್ಮಿಕ ಸಾವುಗಳ ಸರಣಿ ದೊಡ್ಡದೇ ಇದೆ. ಜಿಮ್ನಲ್ಲಿ, ಫಿಟ್ನೆಸ್ನಲ್ಲಿ ವ್ಯಾಯಾಮ ಮಾಡ್ತಿರುವಾಗ ಸತ್ತವರು ನಮ್ಮ ಲೆಕ್ಕದಲ್ಲಿ ಇದ್ದಾರೆ. ಸಿನಿಮಾ ನಟರು, ಕ್ರೀಡಾಪಟುಗಳು, ಇವರೆಲ್ಲರ ಜೀವನ ಶೈಲಿ, ಆಹಾರ ಕ್ರಮ, ವ್ಯಾಯಾಮ ಎಲ್ಲವೂ ಇದ್ದು ಇವರೂ ಕೂಡ ಹೃದಯಾಘಾತಕ್ಕೆ ಬಲಿಯಾಗುತ್ತಿದ್ದಾರಲ್ಲ, ಇದಕ್ಕೆ ಏನಂತ ಹೇಳಬೇಕು? ಎಲ್ಲಕ್ಕಿಂತ ಆಘಾತಕಾರಿ ಸಂಗತಿ ಅಂದರೆ ಸಣ್ಣ ಸಣ್ಣ ಮಕ್ಕಳೂ ಕೂಡ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ. 5 ವರ್ಷದ ಪುಟ್ಟ ಬಾಲೆ ಮೊಬೈಲ್ನಲ್ಲಿ ಕಾರ್ಟೂನ್ ನೋಡ್ತಾ ಇದ್ಲು. ಹಾಗೆ ಅವಳು ಕಾರ್ಟೂನ್ ನೋಡ್ತಾ ಇರುವಾಗಲೇ ಹೃದಯಾಘಾತಕ್ಕೆ ಒಳಗಾಗಿದ್ದಾಳೆ. ಅವಳ ಕೈಯಿಂದ ಮೊಬೈಲ್ ತಪ್ಪಿ ಬಿದ್ದುಬಿಟ್ಟಿದೆ. ಆಗಲೇ ಮನೆಯವರಿಗೆ ಗೊತ್ತಾಗಿದ್ದು ಇಲ್ಲೇನೋ ಅನಾಹುತ ಸಂಭವಿಸಿದೆ ಅಂತ. ನಮ್ಮ ಭಾರತೀಯ ಸುದ್ದಿವಾಹಿನಿಗಳಲ್ಲಿ ಇದು ಆದ್ಯತೆಯ ವಿಷಯವಾಗಿರಬೇಕಿತ್ತು. ಇದರ ಬಗ್ಗೆ ಚರ್ಚೆ, ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ನಮ್ಮ ಸುದ್ದಿವಾಹಿನಿಗಳು ಬಿತ್ತರ ಮಾಡಬೇಕಿತ್ತು. ಆದರೆ ಅವರೇನು ಮಾಡ್ತಾ ಇದ್ದಾರೆ? ಯಾವ ಸುದ್ದಿಗಳಿಗೆ ಆದ್ಯತೆ ಕೊಡ್ತಾ ಇದ್ದಾರೆ?
ನಮ್ಮ ಮಾಧ್ಯಮದವರು ಅವರೇ ಉಸಿರುಗಟ್ಟು ಸಾಯುತ್ತಿದ್ದರೂ ಕೂಡ ಅವರ ಆದ್ಯತೆ TRP ಹಾಗೂ ಮೋದಿ ಮಾತ್ರ ಆಗಿರುತ್ತದೆ. ಈಗ ಆರೋಗ್ಯ ಇಲಾಖೆಯೇ ಒಂದು ಪ್ರಮುಖ ಹೆಜ್ಜೆಯನ್ನು ಇಟ್ಕೊಂಡಿದೆ. ಅದು ಹೃದಯಾಘಾತ ಸಂದರ್ಭದಲ್ಲಿ ಕೈಗೊಳ್ಳಬಹುದಾದ ಕ್ರಮಗಳ ತರಬೇತಿ ನೀಡುವ CPR ಟ್ರೈನಿಂಗನ್ನು ನೀಡ್ತಾ ಇದೆ. ಇದು ಹೃದಯಾಘಾತ ಎಂದು ಗೊತ್ತಾದಾಗ ಮಾತ್ರ ನೀಡಬಹುದಾದ ಪ್ರಥಮ ಚಿಕಿತ್ಸೆ. ಮತ್ತು ಜಾಗ್ರತೆ ನಮ್ಮದು, ಆರೋಗ್ಯ ನಮ್ಮದು, ಅದೃಷ್ಟವೂ ನಮ್ಮದೇ. ಸರ್ಕಾರವೇ ಖುದ್ದಾಗಿ ಪ್ರಕಟಿಸಿದ ಮಾಹಿತಿ ಹೇಳುತ್ತದೆ, ಯುವಕರಲ್ಲಿ ಹೃದಯಾಘಾತದ ಪ್ರಮಾಣ ಈಗ 22% ಹೆಚ್ಚಾಗಿದೆ. ಯುವಕರು ಅಂದರೆ 18ರಿಂದ 40 ವರ್ಷದ ಒಳಗಿನವರು. ಸೊ ಇವರಲ್ಲಿ ಈಗ 22%, ಮೊದಲು ಎಷ್ಟು ಆಗ್ತಾ ಇತ್ತೋ ಅದಕ್ಕಿಂತ ಹೆಚ್ಚು 22% ಹೆಚ್ಚಾಗಿದೆ ಅಂತ ಸರ್ಕಾರವೇ ಮಾಹಿತಿ ಕೊಡ್ತಾ ಇದೆ. ಈ ಹೃದಯಾಘಾತಗಳು ಕೋವಿಡ್ ಕಾಲದ ಬಳಿಕ ಹೆಚ್ಚಾಗಿರುವುದರಿಂದ ಇದಕ್ಕೆ ಕೊರೋನಾ ವೈರಸ್ ಕಾರಣ ಇಲ್ಲವೇ ನಮಗೆ ನೀಡಲಾದ ವ್ಯಾಕ್ಸಿನ್ ಕೂಡ ಎಂದು ವಾದಿಸುವ ಮಾತುಗಳು ಬರ್ತಾ ಇದ್ದಾವೆ. ಹಾಗೆ ಚರ್ಚೆಗಳು ನಡೀತಾ ಇದ್ದಾವೆ, ಹೇಳಿಕೆಗಳು ಕೂಡ ನಿರಂತರವಾಗಿವೆ. ಇಂತಹ ಹೃದಯಾಘಾತವೋ ಅಥವಾ ಹೃದಯ ಸ್ತಂಭನವೋ ಕೋವಿಡ್ ಸಾಂಕ್ರಾಮಿಕ ರೋಗದ ಬಳಿಕ ಜಾಗತಿಕವಾಗಿ ಹೃದಯಾಘಾತದ ಪ್ರಮಾಣವನ್ನು 30% ಹೆಚ್ಚಳ ಮಾಡಿದೆ, ಇದು ದೃಢಪಟ್ಟಿದೆ. ಅಂದರೆ 24ರಿಂದ 45 ವರ್ಷದ ವಯೋಮಾನದವರು ಹೆಚ್ಚಿನ ಪ್ರಮಾಣದಲ್ಲಿ ಹೃದಯಾಘಾತಕ್ಕೆ ಬಲಿಯಾಗುತ್ತಿರುವುದು ಕಂಡು ಬರ್ತಾ ಇದೆ. ಈ ಸುದ್ದಿ ಎಲ್ಲಿಯವರೆಗೆ ಆಘಾತ ಸೃಷ್ಟಿಸಿದೆ ಅಂದರೆ ವೈದ್ಯರ ಆಯುಸ್ಸು ಕೂಡ ಕಡಿಮೆಯಾಗ್ತಾ ಇದೆ ಅಂತ. ಅಂದರೆ ಇತ್ತೀಚೆಗೆ ಜನರ ಅಪೇಕ್ಷೆಗಳು ಹೆಚ್ಚಾಗ್ತಾ ಇದ್ದಾವೆ, ಅದು ವೈದ್ಯರ ಮೇಲೆ ಒತ್ತಡ ಬೀರ್ತಾ ಇದೆ. ಇದರ ಪರಿಣಾಮ ಈಗ ವೈದ್ಯರ ಆಯುಸ್ಸು 10% ಕಡಿಮೆಯಾಗ್ತಾ ಇದೆ, ಅಂದರೆ 10 ವರ್ಷ ಕಡಿಮೆಯಾಗ್ತಾ ಇದೆ ಅಂತ ಮಾಹಿತಿ ಹೇಳ್ತಾ ಇದೆ. ಇತ್ತೀಚೆಗೆ ಹೃದಯಾಘಾತಗಳಿಗೆ ಕೋವಿಡ್ ಒಂದನ್ನೇ ಅಪರಾಧಿ ಮಾಡುವಂತಿಲ್ಲ. ಯಾಕಂದರೆ ವಾಯುಮಾಲಿನ್ಯ, ಅತಿಯಾದ ಒತ್ತಡ ಮತ್ತು ರೆಸ್ಟ್ಲೆಸ್ ಕೆಲಸ, ಸಕ್ಕರೆ ಕಾಯಿಲೆ, ಥೈರಾಯ್ಡ್ ಈ ಸಮಸ್ಯೆಗಳ ಜೊತೆಗೆ POCD, ರಕ್ತ ಹೆಪ್ಪುಗಟ್ಟುವ ಅಂಶ, ಅಂತೆ ಫ್ಯಾಟಿ ಲಿವರ್, ಕೊಕೇನ್, ಹುಕ್ಕಾ ಬಾರ್ ಇವೆಲ್ಲವೂ ಹೃದಯಾಘಾತಕ್ಕೆ ಕಾರಣ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ ಅಥವಾ ವೈದ್ಯರ ವರದಿಗಳು ಹೇಳ್ತಾ ಇದ್ದಾವೆ, ವೈದ್ಯರು ಅದನ್ನು ತಿಳಿಸ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಎದ್ದು ಬಂದ ಮತ್ತೊಂದು ವರದಿ ಹೇಳ್ತಾ ಇರೋದು ಹೃದಯಾಘಾತಗಳಿಗೆ ನಿದ್ರಾಹೀನತೆಯು ಪ್ರಬಲ ಕಾರಣ ಎಂಬುದು. ಅಂದರೆ ನಾವು 7ರಿಂದ 8 ಗಂಟೆ ನಿದ್ದೆ ಮಾಡಲೇಬೇಕು. ಅಂದರೆ ಇವತ್ತೇನಾಗಿದೆ, ತಡರಾತ್ರಿವರೆಗೆ ಮೊಬೈಲ್ ನೋಡ್ತಾವೆ, ಬೆಳಿಗ್ಗೆ ಎದ್ದು ಡ್ಯೂಟಿಗೆ ಹೋಗಬೇಕು ಅಥವಾ ಶಾಲೆಗೆ ಹೋಗಬೇಕು ಅಥವಾ ಇನ್ಯಾವುದೋ ಕೆಲಸದಲ್ಲಿ ತೊಡಗಬೇಕು, ನೈಟ್ ಶಿಫ್ಟ್ ಕೆಲಸ ಮಾಡ್ತಾ ಇದ್ದಾವೆ, ಹಾಗೆ ನೈಟ್ ಪಾರ್ಟಿ, ಇದೆಲ್ಲ ನಮ್ಮ ಹೃದಯದ ಮೇಲೆ ಭಾರಿ ಒತ್ತಡವನ್ನು ಬೀರ್ತಾ ಇದೆ ಅಂತ ಹೇಳ್ತಾ ಇದೆ ವೈದ್ಯಕೀಯ ವರದಿ. ಉಂಡು ಮಲಗಿದವನು ಎದ್ದೇಳುತ್ತಾನೆ ಎನ್ನುವ ಭರವಸೆ ಇಲ್ಲ, ಕೆಲಸಕ್ಕೆ ಹೋದವನು ಮನೆಗೆ ವಾಪಸ್ ಆಗುತ್ತಾನೆ ಎಂಬ ನಂಬಿಕೆಯೇ ಇಲ್ಲ. ಆರೋಗ್ಯವಂತರೇ ದಿಢೀರ್ ಸಾವಿನ ಮನೆ ಸೇರ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿ ಸಾವಿರ ಸಾವಿರ ಇದ್ದರೂ ನಾವು ನಟ ಪುನೀತ್ ರಾಜ್ಕುಮಾರ್ ಹಾಗೆ ನಟ ವಿಜಯ ರಾಘವೇಂದ್ರ ಅವರ ಪತ್ನಿ ಸ್ಪಂದನಾರವರ ಸಾವು ಹೆಚ್ಚು ಚರ್ಚೆ ಮಾಡಿದೆವು. ನಾವು ಅವರ ಸಾವಿಗೆ ಮರುಗಿದೆವು. ಆದರೆ ನಮ್ಮ ಕಾಳಜಿ ನಮ್ಮ ಆರೋಗ್ಯದ ಮೇಲೆ ಇರಲೇ ಇಲ್ಲ, ಈಗಲೂ ಇಲ್ಲ.
ಇತ್ತೀಚೆಗೆ ಒಂದು ವರದಿ ಹೇಳ್ತಾ ಇದೆ, ಮಹಿಳೆಯರಲ್ಲೂ 8% ಹೃದಯಾಘಾತದ ಸಂಖ್ಯೆಗಳು ಹೆಚ್ಚಾಗಿವೆ ಅಂತ. ಅಂದರೆ ಮಹಿಳೆಯರಿಗೆ ಹೃದಯಾಘಾತ ಆಗುವುದೇ ಇಲ್ಲ ಎಂಬ ಗಟ್ಟಿ ಅಭಿಪ್ರಾಯ ಇತ್ತು. ಆದರೀಗ ಆ ಭರವಸೆ ಕೂಡ ಇಲ್ಲದಂತಾಗಿದೆ. ಕೊರೋನಾ ಬಳಿಕ ಹಾರ್ಟ್ ಅಟ್ಯಾಕ್ ಆಗುವ ಪ್ರಮಾಣ 55% ಹೆಚ್ಚಾಗಿದೆ. ಕೋವಿಡ್ ಬರುವ ಮೊದಲು ಹಾರ್ಟ್ ಅಟ್ಯಾಕ್ನಿಂದ ಸಾವಿನ ಸಂಖ್ಯೆ 1.3%ರಷ್ಟಿತ್ತು. ಅಂದರೆ 100 ಜನ ಸಾಯ್ತಾ ಇದ್ದಾರೆ ಅಂದರೆ ಅದರಲ್ಲಿ 1.3% ಜನ ಮಾತ್ರ ಹೃದಯಾಘಾತದಿಂದ ಸಾಯ್ತಾ ಇದ್ದರು. ಆದರೆ ಈಗಿನ ಸ್ಥಿತಿ ಹೇಗಿದೆ ಅಂದರೆ, ಕೋವಿಡ್ ಬಳಿಕ 100 ಜನ ಸಾಯ್ತಾರೆ ಅಂದರೆ ಅದರಲ್ಲಿ 4.9 ಜನ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ ಅನ್ನೋದು. ಅಂದರೆ ಈ ಪ್ರಮಾಣ 55% ಏರಿದೆ ಅಂತ ಹೇಳ್ತಾ ಇದೆ. ಅದು ಅದನ್ನು ಮೀರುವಂತೆ ನಮಗೆ ಲೆಕ್ಕಾಚಾರ ತೋರಿಸ್ತದೆ. ಇದನ್ನು ನಾನು ಹೇಳ್ತಾ ಇರೋದಲ್ಲ, ICMR ಯಾನೇ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ಇದನ್ನು ದೃಢಪಡಿಸ್ತಾ ಇರೋದು. ಜಪಾನ್ನ ಅತಿ ದೊಡ್ಡ ವಿಜ್ಞಾನ ಸಂಸ್ಥೆ ವಿಕೆನ್ ಇದರ ಸಂಶೋಧಕರು ಕೂಡ ಇದನ್ನು ದೃಢಪಡಿಸಿದ್ದಾರೆ. ಇದನ್ನು ನಾವು ಒಪ್ಪಿಕೊಂಡು ಹಾಗೇನೆ ಹೋಗೋದಾ, ಅಥವಾ ಜಗತ್ತು ಹೀಗೆ ಎಲ್ಲರಿಗೂ ಆಗ್ತಾ ಇದೆ ಅಂತ ಒಪ್ಕೊಂಡಿರೋದಾ, ಇಲ್ಲವೇ ಆಡಳಿತದಲ್ಲಿ ಇರುವವರಿಗೆ ಇದರ ಬಗ್ಗೆ ಯೋಚಿಸಿರಿ ಮತ್ತು ಪರಿಹಾರ ಕಂಡು ಹಿಡಿಯಿರಿ ಎಂದು ಒತ್ತಡ ಹೇರೋದಾ? ಭಾರತೀಯರು ಆಡಳಿತಗಾರರನ್ನು ಪ್ರಶ್ನಿಸುವುದು ಬಿಟ್ಟು ದಶಕಗಳೇ ಸಮೀಪಿಸ್ತಾ ಇದೆ. ಮತ್ತೆ ಚುನಾವಣೆ ಬರ್ತಾ ಇದೆ. ನಮ್ಮ ಬದುಕಿಗೆ ನೀವೇನು ಮಾಡಿದಿರಿ ಎಂದು ಈಗಲಾದರೂ ಕೇಳಬೇಕಿದೆ. ಮಂದಿರ ಮಸೀದಿಗಳ ವಿಷಯ ಪಕ್ಕಕ್ಕಿಟ್ಟು.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.